ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Neena ದಿನ ನಾ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ತನ್ನ ಲೈಫಲ್ಲಿ ಆದ ನೋವು ಅವಮಾನಗಳನ್ನೆಲ್ಲ ದೇವರ ಹತ್ರ ಹೇಳ್ಕೊಂಡು ಅಡ್ ಅಡ್ಡ ಬಿದ್ದು ದೇವರಿಗೆ ನಮಸ್ಕಾರ ಮಾಡ್ತಿರ್ಬೇಕಾದ್ರೆ ದೇವರ ದೇವರಿಗೆ ಹಾಕಿರುವ ಹೂವಿನ ಹಾರ ವೇದನ ಕತ್ತಿಗೆ ಬೀಳುತ್ತೆ. ಆವಾಗ ಅಲ್ಲಿರೋರೆಲ್ಲ ಎಲ್ಲರೂ ಕೂಡ ತುಂಬಾ ಶಾಕ್ ಆಗಿ ನೋಡ್ತಾ ಇರಬೇಕಾದ್ರೆ ವೇದ ಅದನ್ನು ತೆಗಿಬೇಕು ಅಂತ ಹೋಗ್ತಾಳೆ. ಆವಾಗ ಅಲ್ಲಿರುವ ಪುರೋಹಿತರು ಹೇಳ್ತಾರೆ, ತೆಗಿಬೇಡಮ್ಮ, ಇದು ನಿನಗೆ ಶುಭ ಶುಭ ಶಕುನ, ಇನ್ಮೇಲೆ ನಿನ್ನ ಲೈಫಲ್ಲಿ ನಡೆದಿರು ನಡೆಯುವುದೆಲ್ಲ ಒಳ್ಳೆಯದೇ ಆಗುತ್ತೆ, ಇನ್ಮೇಲೆ ನಿನ್ನ ಲೈಫ್ ನಿನ್ನ ಜೀವನ ಬಂಗಾರ ಆಗುತ್ತೆ ಅಂತ ಹೇಳಿದಾಗ ವೇದನಿಗೆ ಏನೂ ತಿಳಿದೆ ತಿಳಿಯದೆ ಹಾಗೆಯೇ ಸುಮ್ಮನೆ ನಿಂತ್ಕೊಂಡು ಬಿಡ್ತಾಳೆ. ನಂತರ ಈ ಕಡೆ ವಿಕ್ರಮ್ ವೈಶ್ವ ಹೇಳಿರುವ ಮಾತುಗಳನ್ನೆಲ್ಲ ನೆನ್ಪು ಮಾಡಿಕೊಂಡು ತುಂಬಾ ಟೆನ್ಷನ್ ಆಗ್ತಾನೆ. ನಂತರ ಬಾಲ ಮತ್ತು ಮುನ್ನನ ಕಡ್ಕೊಂಡು ಸರಿಯಾಗಿ ಎಣ್ಣೆ ಹೊಡಿತಾನೆ. ನಂತರ ಎಣ್ಣೆ ಕುಡ್ಕೊಂಡು ವಿಕ್ರಮ್ ದೇವಸ್ಥಾನಕ್ಕೆ ಅಂತ ಬರ್ತಾನೆ. ಆವಾಗ ಬಾಲ ಮತ್ತು ಮುನ್ನ ಎಷ್ಟೇ ತಡೆದ್ರು ಸಹಿತ ವೇ ವಿಕ್ರಮ್ ಅದನ್ನು ಕೇಳದೆ ದೇವಸ್ಥಾನಕ್ಕಿಂತ ಬರ್ತಾನೆ. ಆವಾಗ ವೇದ ದೇವರ ಮುಂದೆ ಕಣ್ಮುಚ್ಕೊಂಡು ನಿಂತಿರುವುದನ್ನು ನೋಡಿ ವೇ ವಿಕ್ರಮ್ಗೆ ವೈಶು ಹೇಳಿರುವ ಮಾತು ನೆನಪಾಗುತ್ತೆ. ಹೇಗಾದರೂ ಮಾಡಿ ವಿಶ್ವ ಅಣ್ಣಗೆ ಮತ್ತು ವೇದವರಿಗೆ ನಡೆಯುವ ಮದುವೆನ ಅಣ್ಣ ನೀನೇ ನಿಲ್ಲಿಸಬೇಕು, ವೇದವರ ಲೈಫನ್ನು ನೀನೇ ಕಾಪಾಡಬೇಕು ಅಂತ ಹೇಳಿದ ಮಾತು ನೆನಪಾಗಿ ಅಲ್ಲೇ ಸೀತಾರಾಮ ಕಲ್ಯಾಣಕ್ಕೆಂದು ಇಟ್ಟಿರುವ ತಾಳಿನ ವಿಕ್ರಮ್ ಕೈಗೆ ತಗೊಂಡು ವೇದನಿಗೆ ಕಟ್ಟಬೇಕು ಅಂತ ಹೋಗ್ತಾನೆ. ಆವಾಗ ಬಾಲ ಮತ್ತು ಮುನ್ನ ಎಷ್ಟೇ ತಡೆದರೂ ಸಹಿತ ವಿಕ್ರಮ್ ಕೇಳದೆ ವೇದನ ಕತ್ತಿಗೆ ತಾಳಿಯನ್ನು ಕಟ್ಟೇ ಬಿಡ್ತಾನೆ. ನಂತರ ವೇದ, ಯಾಕೆ ಹೀಗೆ ಮಾಡಿದೆ ವಿಕ್ರಮ್, ನಾನು ಮೊದಲೇ ಸೋಲಲ್ಲಿ ಬಂದು ಅವಮಾನದಿಂದ ಇಲ್ಲಿ ಬಂದು ದೇವ್ರ ಮುಂದೆ ಬಂದು ನಿಂತ್ಕೊಂಡಿದ್ದೀನಿ, ಇಲ್ಲೂ ಕೂಡ ನನಗೆ ಅವಮಾನ ಮಾಡ್ತಿದ್ಯಲ್ಲ, ಇಲ್ಲೂ ಕೂಡ ನೀನು ಗೊತ್ತಿದ್ದು ಕೂಡ ನನ್ನ ಕಣ್ಣಲ್ಲಿ ನೀರು ತರಿಸ್ತಿದ್ಯಲ್ಲ ಅಂತ ಹೇಳಿ ವೇದ ತುಂಬಾ ಅಳ್ತಾಳೆ. ನಂತರ ವೇದ, ನೀನು ಕಟ್ಟಿದ ಈ ತಾಳಿಗೆ ಯಾವ ರೀತಿಯಾಗೂ ನಾನು ಬೆಲೆಯನ್ನು ಕೊಡುವುದಿಲ್ಲ ಅಂತ ಹೇಳಿ ವೇದ ತಾಳಿಯನ್ನು ತೆಗಿಲಿಕ್ಕೆ ಹೋಗ್ತಾಳೆ. ಆವಾಗ ಅಲ್ಲಿಗೆ ಒಬ್ಬರು ಮಹರ್ಷಿಗಳು ಬಂದು, ನಿಲ್ಲು, ತಡಿಬೇಡ ತೆಗಿಬೇಡ ಮಗಳೇ, ಇದು ಆ ಸೀತಾರಾಮ ಕಲ್ಯಾಣ ಕಲ್ಯಾಣಕ್ಕೆಂದು ರೆಡಿ ಮಾಡಿ ಇಟ್ಟಿರುವ ತಾಳಿ ನಿನ್ನ ಕತ್ತಿಗೆ ಬಿದ್ದಿದೆ ಅಂತ ಹೇಳಿದರೆ ಯಾವುದು ಸುಮ್ಮನೆ ನಡೆದಿಲ್ಲ, ಇದೆಲ್ಲವೂ ಕೂಡ ಪೂರ್ವ ನಿಯೋಜಿತನೇ, ಆ ದೇವರ ಆಶೀರ್ವಾದದಿಂದಲೇ ಇವನು ನಿನಗೆ ತಾಳಿನ ಕಟ್ಟಿದ್ದಾನೆ, ಇವನೇ ನಿನ್ನ ಗಂಡ, ಇವನೇ ನಿನ್ನ ಅರ್ಧನಾರೀಶ್ವರ ಅಂತ ಹೇಳಿದಾಗ ವೇದನಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನಾಗ್ತಾಳೆ. ನಂತರ ಮಹರ್ಷಿಗಳು ಹೇಳ್ತಾರೆ, ಇನ್ಮೇಲೆ ನಿನಗೆ ಯಾವ ಕಷ್ಟನೂ ಇಲ್ಲ ಅಂತ ತಿಳ್ಕೊ, ಇವನನ್ನು ನೀನು ನಿನ್ನ ಗಂಡ ಅಂತ ಒಪ್ಕೊಂಡು ಇವನ ಜೊತೆ ಸಂಸಾರ ಮಾಡು, ಇನ್ಮೇಲೆ ನಿನ್ನ ಹಾಗೂ ನಿನ್ನ ಮನೆಯವರ ಕಷ್ಟಗಳೆಲ್ಲವೂ ಪರಿಹಾರ ಆಯಿತು ಅಂತಲೇ ತಿಳ್ಕೊ ಮಗಳೇ ಅಂತ ಹೇಳಿದಾಗ ವೇದ ಸುಮ್ಮನಾಗ್ತಾಳೆ. ನಂತರ ವೇದ ತನ್ನ ಮನೆಗೆ ಹೋಗಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾಳೆ. ಆವಾಗ ವಿಕ್ರಮ್, ಎಲ್ಲಿಗೆ ಹೋಗ್ತಿದ್ಯಾ ಬೇತಾಳ, ಬಾ ನಮ್ಮ ಮನೆಗೆ ಅಂತ ಹೇಳಿದಾಗ ವೇದ, ನಾನೇಕೆ ನಿನ್ನ ಮನೆಗೆ ಬರಬೇಕು, ನಾನು ನಮ್ಮ ಮನೆಗೆ ಹೋಗಬೇಕು ಅಂತ ಹೇಳಿದಾಗ ವಿಕ್ರಮ್ ಸಹಿತ ವೇದ ಮನೆಗೆ ಬರ್ತಾಳೆ. ನಂತರ ವೇದನ ಮನೆಯಲ್ಲಿ ವೇದನ ನೋಡಿ ಎಲ್ಲರೂ ಕೂಡ ತುಂಬಾನೇ ಶಾಕ್ ಆಗಿ ಗಾಬರಿಯಿಂದ ನೋಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.